ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು front cut ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ haircut ಮಾಡ್ತೀನಿ ಅಂತಲೂ ಕೂಡ ಪೂರ್ತಿ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ.
ಸ್ವಲ್ಪ haircut ಎಲ್ಲ ಮಾಡ್ಕೊಳ್ಳೋಣ ಅಂತ.
ಮನೆಯಲ್ಲೇ ಯಾವ ರೀತಿಯಾಗಿ ನಾನು ಫ್ರಂಟ್ ಕಟ್ನ ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ಯಾಕಂತಂದರೆ ಮಕ್ಕಳಾದಮೇಲೆ ನನಗೆ ಸಲೂನ್ಗೆ ಹೋಗೋಕ್ಕೆ ಅಷ್ಟೊಂದು ಟೈಮ್ ಸಿಗಲ್ಲ. ಯಾಕಂದರೆ ಸ್ವಲ್ಪ ಸಣ್ಣ ಪುಟ್ಟದಕ್ಕೆಲ್ಲ ಹೋಗೋಕ್ಕೂ ಆಗೋದಿಲ್ಲ, ತುಂಬ ಟೈಮ್ ತೊಗೊಳುತ್ತೆ. ನಾವು ಒಂದು 10 ನಿಮಿಷಕ್ಕೆ ಹೋಗ್ತೀವಿ ಅಂದರೂ ಅಲ್ಲಿ 1 ಅವರ್ ವೇಟ್ ಮಾಡಬೇಕು, ಅಥವಾ ಕಸ್ಟಮರ್ಸ್ ಇರ್ತಾರೆ. ಸೊ ನಮಗೆ ಟೈಮ್ ಸಾಕಾಗೋದಿಲ್ಲ ಹೋಗೋಕ್ಕೆ ಬರೋಕ್ಕೆ ಅನ್ನೋದಕ್ಕೋಸ್ಕರ. ಸೊ ಮನೆಯಲ್ಲೇ ನಾನು ಯಾವ ರೀತಿ front cut ಮಾಡ್ಕೊತೀನಿ ಅಂತ ತೋರಿಸ್ತೀನಿ. ನಾನು ಇದನ್ನು ಆಲ್ಮೋಸ್ಟ್ ಒಂದು 7 to 8 ಇಯರ್ಸಿಂದನೂ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ನೋಡ್ತಾ ಇರ್ಬೋದು. ಇವಾಗ ನಾನು ಹೇರ್ ಕಟ್ನ ಆಲ್ರೆಡಿ ಇಷ್ಟಕ್ಕೆ ಮಾಡಿಸಿದ್ದೆ. ಲಾಸ್ಟ್ ಒಂದು 6 ಮಂತ್ ಬ್ಯಾಕ್ haircut ಮಾಡಿದ್ದೆ, ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು. ಸೊ ಲೆಂತ್ ಬೆಳೆದಿದೆ, ಆಲ್ಮೋಸ್ಟ್ ಒಂದು 2-3 ಇಂಚಷ್ಟು ಲೆಂತ್ ಬಂದಿದೆ. ಸೊ ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಫಸ್ಟು ಈ ರೀತಿ ಹೇರ್ಸ್ ಎಲ್ಲ ಈ ರೀತಿ ಬಾಚ್ಕೊಂಡ್ಬಿಡ್ಬೇಕು. ಸೊ ನಾನು ಜಸ್ಟ್ ಫ್ರಂಟಲ್ಲಿ ಅಷ್ಟೇ ಮಾಡ್ಕೊತಾ ಇರೋದು. ಸೊ ಈ ರೀತಿ ತೊಗೋಬೇಕಾಗುತ್ತೆ. ಈ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ತೊಗೊಂಡು ತುಂಬ ಡೀಪಾಗಿ ತೊಗೋಬಾರ್ದು. ಸೊ ನಾನು ಇಲ್ಲಿಗೆ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆಯಲ್ಲ, ಇಲ್ಲಿಗೆ ಇಷ್ಟೇ ನಾನು ತೊಗೊಂಡಿರೋದು.
Mummy, mummy.
so ಈ ರೀತಿ So already ಕಾಣ್ತಾ ಇದೆ. ಇಲ್ಲಿಗೆ ಕಟ್ ಮಾಡಿದ್ದಾರೆ, ಬಟ್ ಇದಿಷ್ಟು ಬೆಳೆದಿದೆ. ಸೊ ನಾನೇನು ಈ ಕಡೆ ಸೈಡ್ ಎಕ್ಸ್ಟ್ರಾ ಕೂದಲು ತೊಗೊಂಡಿದ್ದೀನಿ. ಸೊ ನಾವು ಕಾಣ್ತಾ ಇದೆ ಅಲ್ವಾ? ಸೊ ಈ ರೀತಿ ಬಾಚ್ಕೊಂಡ್ಬಿಟ್ಟು ಸೊ ಜಸ್ಟ್ ಹಿಂಗೆ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಲೆಂತ್ ಬೇಕಂದರೆ ನೋಡ್ಕೋಬೇಕು, ನಿಮಗೆ ಎಷ್ಟು ಲೆಂತ್ ಬೇಕಾಗುತ್ತೆ. ಕಿವಿಯಿಂದ ಹಾಕೊಳ್ಳೋ ಅಷ್ಟು ಲೆಂತ್ ಬೇಕಂದರೆ ಈ ರೀತಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಇಷ್ಟು ಜಸ್ಟ್ 1.5 ಇಂಚಷ್ಟು ಕಟ್ ಮಾಡ್ಕೊತೀನಿ. ಸೊ ನಾನು ಜಸ್ಟ್ ಇವಾಗ 1.5 ಇಂಚಷ್ಟು ಕಟ್ ಮಾಡ್ಕೊತೀನಿ, ನೋಡ್ತಾ ಇರ್ಬೋದು. ಸೊ ಇಷ್ಟು ಹೇರ್ಸ್ ಬಂತು ಇವಾಗ. ಸೊ ಇದು ಬೇಡ ಅಂದರೆ ನೀವು ಈ ಥರ ರಬ್ಬರ್ ಬ್ಯಾಂಡ್ ಆದರೂ ಹಾಕ್ಕೋಬೋದು ಈ ರೀತಿ. ಸೊ ನಾನು ಫಸ್ಟೇ ಹೇಳಬೇಕು, ಈ ರೀತಿ ಫಸ್ಟ್ ಒಂದು ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಬಿಡ್ಬೇಕು. ಸೊ ನಾನು ಹಾಕೋದು ಮರ್ತೋದೆ. ಸೊ ಇನ್ನೊಂದು ಸಲ ಸೊ ನೋಡ್ತಾ ಇಲ್ಲೊಂದು ಸ್ವಲ್ಪ ಬಂದಿದೆ, ಇಷ್ಟು ಕಟ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿ ಆಗಿದೆ. ಜಸ್ಟ್ ಈ ಥರ ಕಟ್ ಮಾಡ್ಕೋಬೇಕಷ್ಟೇ ಜಸ್ಟ್. ಸೊ ನಾನು ಸ್ವಲ್ಪ ಲೆಂತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಶಾರ್ಟಾಗಿ ಕಟ್ ಮಾಡ್ಕೋಬೋದು. ಸೊ ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಲಾಸ್ಟ್ ಟೈಮು ನಾನು ಸಲೂನಲ್ಲಿ ಇಷ್ಟು ಲೆಂತೆ ನಾನು ಕಟ್ ಮಾಡಿಸಿದ್ದು. ಸೊ ಹಾಗಾಗಿ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇದಲ್ವ? ನಿಮಗೆ ಎಷ್ಟು ಶಾರ್ಟ್ ಬೇಕೋ ಅಷ್ಟು ಕಟ್ ಮಾಡ್ಕೋಬೋದು. ಸೊ ನಾನು ಇಷ್ಟು ಬೇಕಿತ್ತು, ಅಂದರೆ ಈ ಥರ ಕಿವಿಯಿಂದ ಹಾಕೋಬೇಕಿತ್ತು. ಸೊ ಅಷ್ಟು ಕಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಈ ಸೈಡನ್ನು ಕೂಡ, ಸೊ ಈ ಸೈಡು ಹಾಕಿ ತೋರಿಸ್ತೀನಿ ನಾನು. ಸೊ ಎರಡು ಸೈಡು ಕೂಡ ನಿಮಗೆ ಯಾವ ಸೈಡ್ ಬೇಕೋ ಆ ಸೈಡ್ ನೀವು ಹಾಕೋಬೋದು. ಸೊ ಈ ಸೈಡ್ ತೋರಿಸಿದ್ದೆ, ನಾನೀಗ ಈ ಸೈಡ್ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಕೆಲವರಿಗೆ haircut ಮಾಡೋದಕ್ಕೆ ಭಯ ಆಗುತ್ತೆ. ಸೊ ಆ ಥರ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು, ನೋಡ್ತಾ ಇರ್ಬೋದು. ಸೊ ಜಸ್ಟ್ ಈ ಲೇಯರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ front cut ಮಾಡೋದ್ರಿಂದ ಹಾಗಾಗಿ ಮಾಡ್ಕೊಂಡಿದ್ದೀನಿ. ಸೊ ಹೇರ್ಸ್ ಬಿಟ್ಟಾಗ ಇಲ್ಲಿ ಮಾತ್ರ ಲೇಯರ್ ಕಾಣಿಸುತ್ತೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಈ ಸೈಡು ಲೇಯರ್ ಕಾಣ್ತಾ ಇದೆ ನಿಮಗೆ ಯಾವ ರೀತಿ ಕಾಣ್ತಾ ಇದೆ. ಸೊ ಇದು haircut ಚೆನ್ನಾಗಿದೆನಾ ಅಥವಾ ಫ್ರಂಟ್ ಕಟ್ಟು ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ. ಸೊ ನಾನು ಇದನ್ನು ರೆಗ್ಯುಲರಾಗಿ 6 ಮಂತಿಗೆ ಒಂದ್ಸಲ ಈ ರೀತಿ ಇಷ್ಟೇ ಕಟ್ ಮಾಡ್ಕೊಳ್ಳೋದು. ಸೊ ಇನ್ನು ಫುಲ್ ಹೇರ್ ಕಟ್ನ ಕೂಡ ನಾನು ಒಂದು 2 ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಅದು ಬೇಕಂದರೆ ಹೇಳಿ. ಸೊ ಅದನ್ನು ನಾನು haircut ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? Thank you, bye bye.